Hi friends, welcome back to AV Shetty channel. ಇವತ್ತಿನ ಈ ವಿಡಿಯೋ ವಿಷಯ ಏನಂದರೆ, ಈ ಹಿಂದೆಯೇ ನಾವು SATS MDM ಪೋರ್ಟಲ್ನಲ್ಲಿ ಆಹಾರ ಧಾನ್ಯಗಳ ಓಪನಿಂಗ್ ಬ್ಯಾಲೆನ್ಸ್ ಎಂಟ್ರಿ ಮಾಡಿ ಅಂಥೇಳಿ ಇಲಾಖೆಯಿಂದ ಸಾಕಷ್ಟು ಸಲ ರಿಮೈಂಡರ್ಸ್ ಆದೇಶದ ಮೂಲಕ ಬಂದಿತ್ತು. ಅದನ್ನು ಕೆಲವು ಮುಖ್ಯ ಗುರುಗಳು ಮಾಡಿರ್ತಾರೆ, ಇನ್ನು ಕೆಲವರು ಮಾಡಿರಲಿಕ್ಕಿಲ್ಲ. ಮೋಸ್ಟ್ಲಿ ಮರ್ತಿರ್ಬೋದು ಅಥವಾ ಬೇರೆ ಕಾರಣಗಳಿಂದ ಮಾಡಿರಲಿಕ್ಕಿಲ್ಲ. ಬಟ್ ಈಗ ಆ ಕೆಲಸವನ್ನು ನಾವು ಜರೂರಾಗಿ ಮಾಡಲೇಬೇಕಿದೆ. ಯಾಕಂದರೆ ಈಗ ಕಡ್ಡಾಯವಾಗಿ ಅದನ್ನು ಮೊದಲು ಮಾಡ್ಕೊಂಡ ನಂತರನೇ ನಾವು ಮುಂದುವರೆದು ಇನ್ನೊಂದು ಕೆಲಸ ಮಾಡಬೇಕಿದೆ. ಅದೇನಂತಂದರೆ ಆಹಾರ ಧಾನ್ಯಗಳ ಇನ್ವಾರ್ಡ್ ಮಾಡಿಕೊಳ್ಬೇಕು. ಹಾಗಂದ್ರೆ ಏನು ಅಂತಂದರೆ, ಪ್ರತಿ ತಿಂಗಳು ನಾವು ನಮ್ಮ ಶಾಲೆಗೆ ಬರುವಂಥ ಆಹಾರ ಧಾನ್ಯಗಳ ಸ್ಟಾಕನ್ನು ಇಳಿಸ್ಕೋತೀವಲ್ಲ, ಅದನ್ನು SATS ಪೋರ್ಟಲ್ನಲ್ಲಿ ಎಂಟ್ರಿ ಮಾಡಬೇಕು. ಆಗ ನಾವು ಪ್ರತಿದಿನ ಏನು ಡೈಲಿ ಅಟೆಂಡೆನ್ಸಲ್ಲಿ ಬಿಸಿ ಊಟ ಮಾಡಿದಂಥ ಮಕ್ಕಳನ್ನು, ಹಾಲು ಕುಡಿದಂಥ ಫಲಾನುಭವಿಗಳನ್ನು ಆನ್ಲೈನಲ್ಲಿ ಹಾಕ್ತೀವಲ್ಲ, ಆಗ ಅದು ಆ ಸ್ಟಾಕ್ ತೆಗೆದುಕೊಂಡಂತಹ ಇನ್ವಾರ್ಡ್ ಸ್ಟಾಕ್ ತೆಗೆದುಕೊಂಡಂತಹ ಹೋಲ್ ಗಾತ್ರದಲ್ಲಿ ಏನಾಗುತ್ತೆ, ಆ KGಸಲ್ಲಿ ಇದು ಮೈನಸ್ ಆಗ್ತಾ ಹೋಗ್ತದೆ. ಹಾಗಾದರೆ ಎಲ್ಲದಕ್ಕಿಂತ ಮೊದಲು ನಾವು ಮಾಡಬೇಕಾದ್ರೆ ಕೆಲಸ ಏನು? ಓಪನಿಂಗ್ ಬ್ಯಾಲೆನ್ಸ್ ಮಾಡೋದು, ನಂತರ ಸ್ಟಾಕ್ ತೆಗೆದುಕೊಳ್ಳೋದು. ಅದು ಹೇಗೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಅಕಸ್ಮಾತ್ ನೀವೇನಾದರೂ ಓಪನಿಂಗ್ ಬ್ಯಾಲೆನ್ಸ್ ಮಾಡಿದ್ದಿಲ್ಲ ಅಂದರೆ ಆ ವಿಡಿಯೋ ಕೂಡ ನಾನು ಈಗಾಗಲೇ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ನೀವು ಬೇಕಾದರೆ ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ನೋಡಿಕೊಂಡು ಮಾಡಿ. ಈಗ ತಡ ಮಾಡೋದು ಬೇಡ. ಒಂದು ಸ್ಮಾಲ್ ರಿಕ್ವೆಸ್ಟ್, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಿಮಗೆ ಈ ಮಾಹಿತಿ ಇಷ್ಟ ಆದರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಕ್ರೋಮ್ ಬ್ರೌಸರಲ್ಲಿ ಹೋಗ್ಬಿಟ್ಟು ಸರ್ಚ್ ಬಾರಲ್ಲಿ SATS MDM ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ಆಗ ಈ ರೀತಿ PM Poshan Shakti Nirman ಅಂತೇಳಿ ಸ್ಯಾಟ್ಸ್ ಲಾಗಿನ್ ಕಾಣಿಸುತ್ತಲ್ಲ, ಅದರಲ್ಲಿ ನಿಮ್ಮ ಶಾಲೆಯ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಹಾಕಿ, ಇಲ್ಲಿರುವಂತಹ ಕ್ಯಾಪ್ಚಾವನ್ನು ಹಾಕಿ, ಕೆಳಗಡೆ ಲಾಗಿನ್ ಮೇಲೆ ಕ್ಲಿಕ್ಕಾಗಿ ನಿಮ್ಮ MDM ಲಾಗಿನಲ್ಲಿ ಹೋಗಬೇಕು. ಆಗ ಈ ರೀತಿ ಡ್ಯಾಶ್ಬೋರ್ಡ್ಗೆ ನಾವು ಬರ್ತೀವಿ. ಇದರಲ್ಲಿ ಲೆಫ್ಟ್ ಸೈಡಲ್ಲಿ 3 ಲೈನ್ಸ್ ಕಾಣ್ತಿದ್ದಾವಲ್ಲ, ಇದನ್ನು ಕ್ಲಿಕ್ ಮಾಡಿ. ಆಗ ಕೆಳಗಡೆ ತುಂಬ ಮೆನುಸ್ ಓಪನ್ ಆಗ್ತವೆ. ಅದರಲ್ಲಿ ಇದೇನು ರೆಡ್ ಕಲರ್ ಇದೆಯಲ್ಲ, ಫಸ್ಟ್ 3 ಇದ್ದಾವೆ, ಆಮೇಲೆ ಇಲ್ಲಿ 5 ಇದ್ದಾವೆ. ಅದರ ಕೆಳಗಡೆ ನೋಡ್ತಾ ಹೋದರೆ ಇನ್ವರ್ಡ್ ಐಟಮ್ ಅಂತಿದೆಯಲ್ಲ, ಅಲ್ಲಿ ನಾವು ಇನ್ವರ್ಡ್ ಐಟಮನ್ನು ಸೆಲೆಕ್ಟ್ ಮಾಡಿಕೊಂಡು ಕ್ವಾಂಟಿಟಿಯನ್ನು ಹಾಕಬೇಕಾಗುತ್ತೆ. ಬಟ್ ಅದಕ್ಕಿಂತ ಮೊದಲು ನಾವು ಏನು ಮಾಡಿರಬೇಕು ಅಂತಂದರೆ ಓಪನಿಂಗ್ ಬ್ಯಾಲೆನ್ಸನ್ನು ಹಾಕಿರಬೇಕು. ಅದನ್ನು ಹೇಗೆ ಚೆಕ್ ಮಾಡ್ಕೊಳ್ಳೋದು, ಹಾಕಿದ್ದೀರಾ ಇಲ್ವಾ ಅಂತೇಳಿ ಅಂತಂದರೆ, ಈ ರೆಡ್ ಕಲರ್ದು 2 ಪ್ಯಾಟರ್ನ್ ಏನು ಬಂದಿದಾವಲ್ಲ, 3 ಮತ್ತು 5, ಅದ್ರ ಕೆಳಗಡೆ ಓಪನಿಂಗ್ ಬ್ಯಾಲೆನ್ಸ್ ಅಂತಿದೆ ನೋಡಿ, ಅದನ್ನು ಓಪನ್ ಮಾಡಿ.
ಕ್ಲಿಕ್ ಮಾಡಿ. ಆಗ ಓಪನಿಂಗ್ ಬ್ಯಾಲೆನ್ಸ್ ಫುಡ್ ಗ್ರೇನ್ಸ್ ಅಂತ ಈ ರೀತಿ ಮೆನು ನಿಮಗೆ ಓಪನ್ ಆಗುತ್ತೆ. ಇದರಲ್ಲಿ ನೀವು ನೋಡ್ಬೋದು 2025-26 ನೀವು ಹಾಕಿದರೆ ಈ ರೀತಿ ಅಕಾಡೆಮಿಕ್ ಇಯರ್ ಮತ್ತು ಐಟಮ್ ನೇಮ್ಸ್ ಬಂದಿರುತ್ತೆ, ಮತ್ತು ಕ್ವಾಂಟಿಟಿ ಎಷ್ಟೆಷ್ಟು ನಿಮಗೆ ಎಂಡ್ ಆಫ್ ಮಾರ್ಚ್ ಆರ್ ಏಪ್ರಿಲ್ಗೆ ಎಷ್ಟು ಉಳಿದಿದೆನೋ ಅದು ಇದರಲ್ಲಿ ನೀವು ತೋರಿಸಿರ್ತೀರಿ. ಒಂದು ವೇಳೆ ತೋರಿಸಿದ್ದಿಲ್ಲ ಅಂತಂದರೆ ನೀವು ಮತ್ತೆ ಈಗ ಹಾಕಬೇಕಾಗುತ್ತೆ ಇಲ್ಲಿ. ಅಥವಾ ನಿಮ್ಮ ಹತ್ರ ಯಾವುದೇ ಐಟಮ್ ಉಳಿದಿಲ್ಲ ಅಂತ ಅಂದರೂ ಕೂಡ ನೀವು ಐಟಮ್ ನೇಮನ್ನು ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ 0 kg ಅಥವಾ 0 ಲೀಟರ್ ಅಂತೇಳಿ ಈ ರೀತಿ ಕ್ವಾಂಟಿಟಿಯನ್ನು ಮೆನ್ಷನ್ ಮಾಡಿ ಓಪನಿಂಗ್ ಬ್ಯಾಲೆನ್ಸ್ 0 ಅಂತಾದರೂ ತೋರಿಸಲೇಬೇಕಾಗುತ್ತೆ. ಯಾಕಂದರೆ ಪ್ರತಿಯೊಂದು ಐಟಮ್ ನೇಮ್ ಸ್ಕೂಲ್ಗೆ ಬರುವಂತಹ rice, wheat, sunflower oil, toor dal, fuel ಆಗಿರ್ಬೋದು, ಮಿಲ್ಕ್ ಪೌಡರ್, ರಾಗಿ ಹೆಲ್ತ್ ಮಿಕ್ಸ್, ಈ ಎಲ್ಲವನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿರಬೇಕು. ಆಗ ಮಾತ್ರ ನಿಮಗೆ ಮುಂದೆ ಐಟಮ್ ನೇಮನ್ನು ಈಗ ಆ್ಯಡ್ ಮಾಡೋಕ್ಕೆ ಬರುತ್ತೆ. ಇಲ್ಲಾಂದರೆ ನೀವು ಓಪನಿಂಗ್ ಬ್ಯಾಲೆನ್ಸ್ ಇನ್ನೂ ಮಾಡ್ಕೊಂಡಿಲ್ಲ ಅಂತ ಶೋ ಆಗುತ್ತೆ. ಅಕಸ್ಮಾತ್ ನೀವೇನಾದರೂ ವೀಡನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದಿಲ್ಲ, ಗೋಧಿಯನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದಿಲ್ಲ ಅಂತ ಇಟ್ಕೊಳ್ಳಿ. ಮುಂದೆ ನೀವು ಗೋಧಿ ಬಂದಿದೆ ಅಂತ ಆ್ಯಡ್ ಮಾಡೋಕ್ಕೋದ್ರೆ ನೀವು ಇನ್ನೂ ಓಪನಿಂಗ್ ಬ್ಯಾಲೆನ್ಸಲ್ಲಿ ತಗೊಂಡಿಲ್ಲ ಅಂತ ತೋರಿಸುತ್ತೆ ಅಲ್ಲಿ ಪಾಪಪ್ ಮೆಸೇಜ್. ಸೊ ಇಲ್ಲಿ ಶಾಲೆಗೆ ಬರುವಂಥ ಎಲ್ಲ ಐಟಮ್ಸ್ನ ಸೆಲೆಕ್ಟ್ ಮಾಡಿಕೊಂಡು ಬಂದಿದ್ದರೆ ಹಾಕಿ ಕ್ವಾಂಟಿಟಿ, ಇಲ್ಲಾಂದರೆ ಇಲ್ಲಿ ನೋಡಿ ವೀಟ್ 0 ಅಂತ ಹಾಕಿದ್ದೀನಿ, ರೈಸ್ 70 kg ಇತ್ತು, 70 kg ಅಂತ ಹಾಕಿದ್ದೀನಿ. ಈ ಥರ ಎಷ್ಟಿದೆನೋ ಅಷ್ಟು ಹಾಕಿರಬೇಕು ಫಸ್ಟ್. ನೆಕ್ಸ್ಟ್ ನಾವೀಗ ಮತ್ತೊಮ್ಮೆ 3 ಲೈನ್ಸ್ ಇದೆ ಲೆಫ್ಟ್ ಸೈಡ್, ಅದನ್ನು ಕ್ಲಿಕ್ ಮಾಡಿ. ಈಗ ಇನ್ವಾರ್ಡ್ ಐಟಮ್ಸ್ನ ಹೇಗೆ ಆ್ಯಡ್ ಮಾಡೋದನ್ನು ನೋಡೋಣ. ಆ ಓಪನಿಂಗ್ ಬ್ಯಾಲೆನ್ಸ್ ಕೆಳಗಡೆ ಇಂಡೆಂಟ್ಸ್ ಅಂತಿದೆ, ಅದರ ಕೆಳಗಡೆ ಇರುವಂಥ ಇನ್ವಾರ್ಡ್ ಐಟಮ್ ಮೇಲೆ ಕ್ಲಿಕ್ ಮಾಡಿ. ಆಗ ಈ ರೀತಿ ಇನ್ವಾರ್ಡ್ ಐಟಮ್ ವಿಂಡೋ ನಿಮಗೆ ಕಾಣಿಸುತ್ತೆ. ಇದರಲ್ಲಿ ಲೆಫ್ಟ್ ಸೈಡ್ ಏನಿದೆಯಲ್ಲ ನೀವು ಅಂತೇಳಿ ಆ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿ. ಆಗ ಇಲ್ಲಿ ಇನ್ವಾರ್ಡ್ ಐಟಮ್ ವಿಂಡೋ ಶೋ ಆಯಿತು. ಅಕಾಡೆಮಿಕ್ ಇಯರ್ 25-26 ಅಂತ ಇರುತ್ತೆ. Next pick a date, inward date ಇದೆಯಲ್ಲ, ಅದರ ಅರ್ಥ ಏನು ಅಂದರೆ ನಿಮ್ಮ ಶಾಲೆಗೆ ಯಾವ ದಿನಾಂಕದಂದು ಆ ಐಟಮ್ಸ್ ಬಂದಿದೆ ಅಂತೇಳಿ ನೀವಿಲ್ಲಿ ಡೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಈಗ ಕೆಲವೊಂದಿಷ್ಟು ಒಂದು ಡೇಟಿಗೆ ಕೇವಲ ಅಕ್ಕಿ ಗೋಧಿ ಬಂದಿರ್ಬೋದು, ಇನ್ನೊಂದು ಡೇಟಿಗೆ ಹಾಲು ಮತ್ತು ರಾಗಿ ಹೆಲ್ತ್ ಮಿಕ್ಸ್ ಬಂದಿರ್ಬೋದು, ಮತ್ತೊಂದು ಡೇಟಿಗೆ ಗೋಧಿ, ಆಯಿಲ್ ಮತ್ತು ಇಷ್ಟು ರೈಸ್, ಈ ರೀತಿ ಏನೇನೋ ಬೇರೆ ಬೇರೆ ಡೇಟಿಗೆ ಬಂದಿರ್ಬೋದು. ಆದರೆ ನೀವು ಆ ಡೇಟ್ ವೈಸ್ ಹಾಕ್ತಾ ಹೋಗಬೇಕು. ಸೊ ನಾನು ಫಸ್ಟ್ ಈಗ ನಮ್ಮ ಶಾಲೆಗೆ ಮೇನಲ್ಲಿ ಬಂದಂತಹ ಐಟಮ್ಸ್ ನೇಮನ್ನು ಹಾಕ್ತೀನಿ. ಸೊ ಅದಕ್ಕೋಸ್ಕರ ನಾವಿಲ್ಲಿ ಪಿಕ್ ಎ ಡೇಟಲ್ಲಿ ಕ್ಲಿಕ್ ಮಾಡಿದಾಗ ನಿಮಗೆ ಕ್ಯಾಲೆಂಡರ್ ಓಪನ್ ಆಗುತ್ತೆ. ಅಲ್ಲಿ ನಿಮಗೆ ಬೇಕಿರುವಂತಹ ಡೇಟನ್ನು ಮೂವ್ ಮಾಡಿ ತಗೊಳ್ಬೇಕಾಗುತ್ತೆ.
ನಂತರ ಏನು ಮಾಡಬೇಕು ಅಂದರೆ ಕೆಳಗಡೆ ನೋಡ್ರಿ, ವೆಹಿಕಲ್ ನಂಬರ್ ಮತ್ತು ಡೆಲಿವರಿ ನೋಟ್ ID ಅಂತ ಇದೆ. ಬಟ್ ಇದು ಸ್ಟಾರ್ ಮಾರ್ಕ್ ಹಾಕಿಲ್ಲ. ಅಂದರೆ ಸ್ಟಾರ್ ಮಾರ್ಕ್ ಹಾಕಿರುವಂತಹ ಅಕಾಡೆಮಿಕ್ ಇಯರ್ ಮತ್ತು ಇನ್ವಾರ್ಡ್ ಡೇಟನ್ನು ನಾವು ಮ್ಯಾಂಡೇಟರಿಯಾಗಿ ಫಿಲ್ ಮಾಡಲೇಬೇಕು. ಬಟ್ ಇವೆರಡನ್ನು ನೀವು ಹಾಗೆ ಖಾಲಿ ಬಿಟ್ಟರು ಕೂಡ ನಡೆಯುತ್ತೆ, ಇದೇನು ಮ್ಯಾಂಡೇಟರಿ ಅಲ್ಲ. ನೆಕ್ಸ್ಟ್ ಏನಂದರೆ ಕೆಳಗೆ ಇರುವಂಥ ಕಾಲಮ್ನಲ್ಲಿ ನೀವು ಇನ್ವರ್ಡ್ ಐಟಮ್ಸ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಮೊದಲನೇದಾಗಿ ಇನ್ವರ್ಡ್ ಐಟಮ್ ನೇಮನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಕ್ವಾಂಟಿಟಿ, ಆಮೇಲೆ ಮೆಜರ್ಮೆಂಟ್ ಯೂನಿಟ್ಸ್ ಅಂದರೆ KGಸಲ್ಲಿ, ಲೀಟ್ರಲ್ಲಿ ಅಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಅಮೌಂಟ್, ಆ್ಯಕ್ಷನ್, ಈ ರೀತಿ ಕಾಲಮ್ಸ್ ಇದ್ದಾವೆ. ಸೊ ಫಸ್ಟ್ ನಾನು ಇನ್ನು ಐಟಮ್ ನೇಮಲ್ಲಿ ಸೆಲೆಕ್ಟ್ ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡಿದಾಗ ಡ್ರಾಪ್ ಡೌನಲ್ಲಿ ಎಲ್ಲ ಐಟಮ್ಸ್ ನೇಮ್ಸ್ ಬರ್ತವೆ. ನೋಡಿ, ಪ್ರತಿಯೊಂದು ಐಟಮ್ಸ್ ಇದ್ದಾವೆ. ಇದರಲ್ಲಿ ನೀವು ನಿಮ್ಮ ಶಾಲೆಗೆ ಬಂದಂಥ ಐಟಮ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಅದು ಕೂಡ ನಾವು ಮೇಲೆ ಮೆನ್ಷನ್ ಮಾಡಿರುವಂಥ ಡೇಟಿಗೆ ಯಾವ ಐಟಮ್ ಬಂದಿದೆನೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ನಾನೀಗ ಮೇಯಲ್ಲಿ ಬಂದಂಥ ಐಟಮ್ಸ್ ನಮ್ಮ ಶಾಲೆಗೆ ರೈಸ್ ಮತ್ತು ವೀಟ್ ಬಂದಿತ್ತು. ಸೊ ನಾನು ಸ್ಕ್ರಾಲ್ ಡೌನ್ ಮಾಡಿ ರೈಸನ್ನು ಸೆಲೆಕ್ಟ್ ಮಾಡಿಕೊಂಡೆ. ಕ್ವಾಂಟಿಟಿ ಎಷ್ಟು ಬಂದಿತ್ತು ಅನ್ನೋದನ್ನು ಇಲ್ಲಿ ಹಾಕಬೇಕು. ಕ್ವಾಂಟಿಟೀಸ್ ಯಾವಾಗಲೂ KGಯಲ್ಲಿ ಹಾಕಿ, ರೈಸ್ ವೀಟ್ ಆಗಿದ್ದರೆ, ಆಯಿಲ್ ಆಗಿದ್ದರೆ ಲೀಟರ್ಸಲ್ಲಿ. ಈ ರೀತಿ ನಾವು ಕ್ವಾಂಟಿಟಿ ಮೆಜರ್ಮೆಂಟ್ ಯೂನಿಟನ್ನು ಕೂಡ ನೆನಪಲ್ಲಿಟ್ಕೊಂಡು ಹಾಕಬೇಕು. ಈಗ ಅಕ್ಕಿ ಅಂದರೆ ಕ್ವಿಂಟಲ್ಗಟ್ಟಲೆ ಬಂದಿರುತ್ತೆ, ಬಟ್ ಕ್ವಿಂಟಲ್ ಇಲ್ಲಿ ಆಪ್ಷನ್ ಇಲ್ಲ, ನೀವು ನೋಡ್ಬೋದು. ನೋಡಿ, KG, gram, litre, millilitre ಇಷ್ಟೇ ಇದೆ. ಸೊ ಅದಕ್ಕೋಸ್ಕರ ನಾವು 3 ಕ್ವಿಂಟಲ್ ಬಂದಿತ್ತಂದರೆ ಅದನ್ನು KGಗೆ ಕನ್ವರ್ಟ್ ಮಾಡಿಕೊಂಡು ಹಾಕಬೇಕು. 3 ಕ್ವಿಂಟಲ್ ಅಂದರೆ 300 KG ಆಗುತ್ತೆ. ಅದನ್ನು ನಾವಿಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಸೊ ನಮ್ಮ ಸ್ಕೂಲಿಗೆ 3 ಕ್ವಿಂಟಲ್ ಬಂದಿದೆ, ಅದನ್ನು ನಾನಿಲ್ಲಿ 300 ಅಂತ ಹಾಕ್ತೀನಿ. 300 ಮೆಜರ್ಮೆಂಟ್ ಯೂನಿಟ್ KG ಅಂತ ಸೆಲೆಕ್ಟ್ ಮಾಡಿಕೊಂಡೆ. ಅಮೌಂಟ್ ಇಲ್ಲಿ ಅಗತ್ಯ ಇಲ್ಲ, ಸೊ ಹಾಗೆ ಬಿಟ್ಬಿಡ್ಬೋದು. ಈಗ ಒಂದಾಯಿತು. ಅದೇ ಡೇಟಿಗೆ ನನಗೆ ಇನ್ನೊಂದು ಬಂದಿದೆ ವೀಟ್. ಅದನ್ನು ಹೇಗೆ ಆ್ಯಡ್ ಮಾಡಬೇಕು ಅಂತಂದರೆ ಕೆಳಗಡೆ ಆ್ಯಡ್ ಅಂತ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿದಾಗ ಮತ್ತೊಂದು ರೋ ಓಪನ್ ಆಗುತ್ತೆ. ಆಗ ಅಲ್ಲಿ ಮತ್ತೆ ಸೆಲೆಕ್ಟ್ ಮೇಲೆ ಕ್ಲಿಕ್ ಮಾಡಿ ನಾವು ಬಂದಿರುವಂತಹ ನೆಕ್ಸ್ಟ್ ಐಟಮನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಅದು ಎಷ್ಟು KG ಬಂದಿದೆ ಅನ್ನೋದನ್ನು ಕೂಡ ನಾವಿಲ್ಲಿ ಹಾಕಬೇಕು. ಹಾಕಿ ನಂತರ ಈ ಎರಡೇ ನಮಗೆ ಆ ಡೇಟಿಗೆ ಬಂದಂತಹ ಐಟಮ್ಸ್. ಈಗ ನಾವೇನು ಮಾಡಬೇಕಾಗುತ್ತೆ, ಪೂರ್ತಿ ಆ ಡೇಟಿಗೆ ಬಂದಂತಹ ಎಲ್ಲ ಐಟಮ್ಸನ್ನು ಹಾಕೊಂಡ ನಂತರ ಏನಾದರೂ ತಪ್ಪಾಗಿತ್ತು, ಮಿಸ್ಸಾಗಿ ಹಾಕಿದೆ ಅಂದರೆ ಆ್ಯಕ್ಷನ್ ಕಾಲಮಲ್ಲಿ ಇಲ್ಲಿ ರಾಂಗ್ ಅಂತಿದೆಯಲ್ಲ, ಆ ರಾಂಗನ್ನು ಕ್ಲಿಕ್ ಮಾಡಿದರೆ ಆ ಕಾಲಮ್ ಹೋಗಿಬಿಡುತ್ತೆ. ನೋಡಿ, ಈಗ ಈ ಕಾಲಮ್ನ ಡಿಲೀಟ್ ಮಾಡೋಕೆ ನೋಡ್ತಿದ್ದೀನಿ ನಾನು. ಆ್ಯಕ್ಷನ್ ಕಾಲಮಲ್ಲಿ ರಾಂಗ್ ಇದೆಯಲ್ಲ ನೋಡಿ, ಆ ಕಾಲಮ್ ಹೋಯಿತು. ಈಗ ಅದನ್ನು ಮತ್ತೊಮ್ಮೆ ಹಾಕಬೇಕು ಅಂದರೆ ನಾವು ಸರಿಯಾದದನ್ನು ಮತ್ತೊಂದು ಸಾರಿ ಹಾಕ್ಬೋದು. ನಾನು ಹಾಕಿದ್ದು ಸರಿಯೇ ಇತ್ತು, ಅದಕ್ಕೋಸ್ಕರ ನಾನು ಮತ್ತೊಂದು ಸಾರಿ ಅದನ್ನೇ ಹಾಕಿದ್ದೀನಿ. ಈ ರೀತಿ ನಾವು ಮಾಡಬೇಕಾಗುತ್ತೆ. ಅಮೌಂಟನ್ನು ಮಾತ್ರ ನೀವು ಹಾಕಬೇಕಾಗಿಲ್ಲ. ಆ ಡೇಟಿಗೆ ಬಂದಂಥ ಎಲ್ಲ ವಸ್ತುಗಳನ್ನು ಹಾಕಿದ ನಂತರ ಕೆಳಗಡೆ ಸೇವ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಬೇಕು. ಆಗ do you want to save ಅಂತ ಕೇಳುತ್ತೆ, ಓಕೆ ಕೊಡಿ.
ಆಗ ನೋಡಿ ಕಾಣಿಸ್ತಿದೆಯಲ್ಲ, ಇನ್ವರ್ಡ್ ಐಟಮ್ಸ್ ಆ್ಯಡೆಡ್ ಸಕ್ಸಸ್ಫುಲಿ ಅಂತೇಳಿ ತೋರಿಸುತ್ತೆ. ಗ್ರೀನ್ ಕಲರಲ್ಲಿ ಪಾಪಪ್ ಮೆಸೇಜ್ ತೋರಿಸುತ್ತೆ. ಈಗ ನೀವು ಆ ಡೇಟಿಗೆ ಬಂದಿದ್ದನ್ನು ಹಾಕಿದಂತೆ ಆಯಿತು. ನೆಕ್ಸ್ಟ್ ಈಗ ಇನ್ನೊಂದು ಡೇಟಿಗೆ ಬಂದಿರುವಂಥದ್ದನ್ನು ನಾನು ಹಾಕಬೇಕು ಅನ್ನೋದಿತ್ತಂದರೆ ಮತ್ತೊಮ್ಮೆ ನ್ಯೂ ಅಂತ ಕಾಣಿಸ್ತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಆಗ ಸೇಮ್ ಆ್ಯಸ್ it is ಮತ್ತು ಅದೇ ಕಾಲಮ್ ಓಪನ್ ಆಗುತ್ತೆ. ಈ ರೀತಿ ಪ್ರತಿ ಈಗ ಶಾಲೆ ಶುರುವಾದಾಗಿನಿಂದ ಇಲ್ಲಿಯವರೆಗೆ ಎಷ್ಟು ಸಾರಿ ಮಾಲ್ ಬಂದಿದೆಯೋ ಆ ಎಲ್ಲ ನೇಮ್ಸನ್ನು ಸೆಲೆಕ್ಟ್ ಮಾಡಿಕೊಂಡು ನೀವಿಲ್ಲಿ ಹಾಕ್ತಾ ಹೋಗಿ. ನೋಡಿ, ನೆಕ್ಸ್ಟ್ ನಮ್ಮ ಶಾಲೆಗೆ ಜೂನ್ 27ರಂದು ಮಿಲ್ಕ್ ಪೌಡ್ರ್ ಬಂದಿದೆ, ಅದು 51 kg, ಅದನ್ನು ಹಾಕಿದ್ದೀನಿ. ರಾಗಿ ಹೆಲ್ತ್ ಮಿಕ್ಸ್ ಬಂದಿದೆ 15 kg, ಅದನ್ನು ಕೂಡ ಹಾಕಿ ನಂತರ ನಾನು ಸೇವ್ ಕೊಡ್ತೀನಿ. ಸಕ್ಸಸ್ಫುಲಿ ಸೇವ್ ಆಯಿತು. ಅದೇ ರೀತಿ ಎಲ್ಲ ಡೇಟ್ಗಳನ್ನು ನಾನು ಆ್ಯಡ್ ಮಾಡ್ತೀನಿ. ನೋಡಿ, ಇನ್ನೊಂದು ಡೇಟ್ ಜುಲೈ 5ನೇ ತಾರೀಕು ಕೂಡ ಕೆಲವೊಂದಿಷ್ಟು ಐಟಮ್ಸ್ ಬಂದಿದೆ, ಅದನ್ನು ಕೂಡ ನಾನು ಆ್ಯಡ್ ಮಾಡಿ ಸೇವ್ ಕೊಟ್ಟೆ. ಸೊ ಈ ರೀತಿ ಟೋಟಲಿ 3 ಸಲ ಬಂದಿದೆ ನನಗೆ, 3 ಸಲ ಹಾಕಿದ್ದೀನಿ. ಓಕೆ, ಇಷ್ಟೆಲ್ಲ ಹಾಕಿದ್ದೀನಿ. ಫಸ್ಟ್ ಸಲ 2 ಐಟಮ್, ಸೆಕೆಂಡ್ 2 ಐಟಮ್, ಆಮೇಲೆ 3, ಟೋಟಲಿ 7 ಐಟಮ್ಸ್, 7 ಸಲ 7 ಐಟಮ್ಸ್ ಬಂದಂಗೆ ಆಗಿದೆ. ಈಗ ಇದನ್ನು ನಾವು ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂತಂದರೆ, ನಾವು ಸೇವ್ ಕೊಟ್ಟ ತಕ್ಷಣ ಬ್ಯಾಕ್ ಬಂದಿದೆಯಲ್ಲ, ಇನ್ವರ್ಡ್ ಐಟಮ್ ಅಂತ ಏನು ವಿಂಡೋ ಕಾಣಿಸ್ತಿದೆಯಲ್ಲ, ಇಲ್ಲಿ ನಾವು ಹೊಡಿತಿದ್ದೀವಿ. ಬಟ್ ಈಗ ಸರ್ಚ್ ಮಾಡಬೇಕಂದ್ರೆ ನಾವು ಇದೇ ಕಾಲಮಲ್ಲಿ ಕೆಳಗಡೆ ಫ್ರಮ್ ಡೇಟ್ ಟು ಡೇಟ್ ಅಂತಿದೆಯಲ್ಲ, ಅದರಲ್ಲಿ ನಾವು ಫ್ರಮ್ ಡೇಟ್ ಅಂದರೆ ಸ್ಕೂಲ್ ಸ್ಟಾರ್ಟ್ ಆದದಿಂದ ಕೊಡಿ, ಟು ಡೇಟಲ್ಲಿ ನಿಮಗೆ ಎಲ್ಲಿವರೆಗೂ ನಾವು ಸರ್ಚ್ ಮಾಡಬೇಕಾಗಿದೆಯೋ ಅದನ್ನು ಡೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ನಾನು ಫಸ್ಟ್ 28ಗೆ ಹಾಕಿದ್ದೀನಲ್ಲ, ಮೇ 28, ಅಲ್ಲಿಂದ ನಾನು ಡೇಟನ್ನು ಸೆಲೆಕ್ಟ್ ಮಾಡ್ಕೊಳ್ತೀನಿ. ನೆಕ್ಸ್ಟು ಟು ಡೇಟ್ 5ವರೆಗೆ ನಾನು ಸ್ಟಾಕಲ್ಲಿ ತೋರಿಸಿದ್ದೀನಿ. ಸೊ 5 ಜುಲೈವರೆಗೆ ಸೆಲೆಕ್ಟ್ ಮಾಡಿಕೊಂಡು ಚೆಕ್ ಮಾಡ್ಕೋತೀನಿ, ಹಾಕಿದ್ದೆಲ್ಲ ಬಂದಿದೆನಾ, ಸೇವ್ ಆಗಿದೆನಾ ಅಂತ. ಸೊ ಈ ಥರ ಡೇಟ್ ಹಾಕ್ಬಿಟ್ಟು ಕೆಳಗಡೆ ರೈಟ್ ಸೈಡ್ ಸರ್ಚ್ ಇದೆಯಲ್ಲ, ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಆಗ ಕೆಳಗಡೆ ಈ ರೀತಿ ಕಾಲಮಲ್ಲಿ ಶೋ ಆಗುತ್ತೆ. ಫಸ್ಟ್ 28 ಮೇ ಡೇಟ್ ತೋರಿಸ್ತಿದೆ, ನೆಕ್ಸ್ಟ್ ಜೂನ್ 27, ನೆಕ್ಸ್ಟ್ ಜುಲೈ 5. ನೋಡಿ, ಫಸ್ಟ್ ಸಲ 2, ಸೆಕೆಂಡ್ ಸಾರಿ 2, ನೆಕ್ಸ್ಟ್ ಲಾಸ್ಟ್ ಟೈಮ್ 3 ಐಟಮ್ಸ್ನ ನಾನು ಆ್ಯಡ್ ಮಾಡಿದ್ದೆ. ನಾನು ಎಷ್ಟು ಆ್ಯಡ್ ಮಾಡಿದ್ದೀನೋ ಅಷ್ಟೇ ಡೀಟೇಲ್ಸ್ ಇಲ್ಲಿ ಬಂದಿದೆ. ಗೊತ್ತಾಯ್ತಲ್ಲ ಫ್ರೆಂಡ್ಸ್? ಆ್ಯಕ್ಷನಲ್ಲಿ ಪೆನ್ಸಿಲ್ ಸಿಂಬಲ್ ಇದೆಯಲ್ಲ, ಅದನ್ನು ನಾವು ಬೇಕಾದ್ರೆ ಏನಾದರೂ ತಪ್ಪಾಗಿದ್ದರೆ ಎಡಿಟ್ ಮಾಡೋಕ್ಕೆ ಅದನ್ನು ಯೂಸ್ ಮಾಡ್ಬೋದು. ಈ ರೀತಿ ನಾವು ಪ್ರತಿ ತಿಂಗಳು ಬರುವಂತಹ ಐಟಮ್ಸನ್ನು ಇನ್ನು ಮುಂದೆಯಿಂದ ಇನ್ವರ್ಡ್ ಐಟಮ್ಸಲ್ಲಿ ಆ್ಯಡ್ ಮಾಡ್ತಾ ಹೋಗಬೇಕು. ನಂತರ ಅದು ನಾವು ಸ್ಯಾಟ್ಸಲ್ಲಿ ಏನು ಮಕ್ಕಳ ಫಲಾನುಭವಿಗಳು ತೋರಿಸ್ತೀವಲ್ಲ, ಅದರಲ್ಲಿ ನಾವು ಹಾಜರಾತಿಯನ್ನು ಹಾಕಿದಾಗ ಫಲಾನುಭವಿಗಳ ಸಂಖ್ಯೆಯ ಪ್ರಕಾರ ಅದೇನಂತಂದರೆ ಮೈನಸ್ ಆಗ್ತಾ ಹೋಗುತ್ತೆ. ಗೊತ್ತಾಯ್ತಲ್ಲ ಫ್ರೆಂಡ್ಸ್? ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. See you in the next video. Bye friends.